ಟಿ.ಪಿ. ಕೈಲಾಸಂ ಅವರು ಉನ್ನತ ವ್ಯಾಸಂಗಕ್ಕೆ ಇಂಗ್ಲೆಂಡ್ಗೆ ಹೋಗಿದ್ದರು. ಅವರು ವ್ಯಾಸಂಗದ ಜೊತೆಗೆ ಅಲ್ಲಿ ನಾಟಕಗಳನ್ನು ನೋಡೋದು, ಆಟ ಆಡೋದು, ಮತ್ತು ಬಾಡಿ ಬಿಲ್ಡಿಂಗು, ಹೀಗೆ ಎಲ್ಲದರಲ್ಲೂ ಕೂಡ ಅವರು ಇನ್ವಾಲ್ವ್ ಆಗ್ತಾ ಇದ್ದವರು. ಒಮ್ಮೆ ಒಂದು ನಾಟಕಕ್ಕೆ ಹೋಗಿದ್ರಂತೆ, ಲಂಡನ್ನ ಗ್ಲೋಬ್ ಥಿಯೇಟರ್ ಅಂತ, ಬಹಳ ಅದು ವಿಶ್ವವಿಖ್ಯಾತವಾದಂಥ ಒಂದು ಥಿಯೇಟ್ರು. ಒಥೆಲೋ ನಾಟಕ ನಡೀತಾ ಇತ್ತಂತೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಜಾರ್ಜ್ ಬರ್ನಾಡ್ ಶಾ ಕೂಡ ಬಂದಿದ್ದರಂತೆ. ನಾಟಕ ಬಹಳ ಚೆನ್ನಾಗಿ ಬಂದಂತೆ, ಎಲ್ಲರೂ ಬಹಳ ಚೆನ್ನಾಗಿ ಅಭಿನಯಿಸಿದ್ರಂತೆ. ನಾಟಕ ಮುಗಿದ ಮೇಲೆ ಪ್ರೇಕ್ಷಕರೆಲ್ಲ ನಿಂತುಕೊಂಡು ಚಪ್ಪಾಳೆ ಹೊಡೆದ್ರಂತೆ. ನಾವು ಏನು ಸ್ಟ್ಯಾಂಡಿಂಗ್ ಓವೇಷನ್ ಅಂತೀವಿ, ಆ ತರಹ ಎಲ್ಲರೂ ಬಹಳ ಸಂತೋಷಪಟ್ಟರು, ತುಂಬ ಚೆನ್ನಾಗಿ ಬಂತು. ಆದರೆ ಇದ್ದಕ್ಕಿದ್ದ ಹಾಗೆ ಆ ಒಥೆಲೋ ಪಾತ್ರಧಾರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅವನು ಸ್ಟೇಜ್ ಮಧ್ಯ ಬಂದು ಮೈಕ್ ಹಿಡ್ಕೊಂಡು ಹೇಳಿದ್ನಂತೆ, ನಾನು ಒಥೆಲೋ ನಾಟಕವನ್ನು ಬಹಳಷ್ಟು ಕಡೆ ಪ್ರದರ್ಶನ ಮಾಡಿದ್ದೀನಿ, ಒಥೆಲೋ ಪಾತ್ರದಲ್ಲಿ ನಾನು ಅಭಿನಯ ಮಾಡಿದ್ದೀನಿ, ಯಾರಾದರೂ ನನಗಿಂತ ಚೆನ್ನಾಗಿ ಅಭಿನಯ ಮಾಡಿದ್ರೆ ಈ ಒಥೆಲೋ ನಾಟಕದಲ್ಲಿ ಒಥೆಲೋ ಆಗಿ ನಾನು ಅಭಿನಯಿಸೋದಿಲ್ಲ ಅಂತ ಹೇಳಿದ್ನಂತೆ. ಆವಾಗ ಯಾರೂ ಕೂಡ ಪ್ರತಿಕ್ರಿಯಿಸಲಿಲ್ವಂತೆ. There was absolute silence ಅಂತ ಹೇಳ್ತಾರೆ. ಆದರೆ ಕೈಲಾಸಂ ಜೊತೆ ಇದ್ದಂತಹ ಅವರ ಮಿತ್ರರು ಅಂದರೆ ಇಂಗ್ಲೀಷ್ ಫ್ರೆಂಡ್ಸೇನೆ, ಇಂಗ್ಲೆಂಡ್ ಜನನೇ ತುಂಬ ಜನ ಕೈಲಾಸಂಗೆ ಅಲ್ಲಿ ಮಿತ್ರರಿದ್ದರು. ಅವರೆಲ್ಲ ಕೈಲಾಸಂಗೆ ನೀವು ಹೋಗಿ ನೀವು ಹೋಗಿ ಅಂತ ಬಲವಂತ ಮಾಡಿ ಕಳಿಸ್ತಾರಂತೆ. ಕೈಲಾಸಮ್ಮು ಸ್ಟೇಜ್ ಮೇಲೆ ಬರ್ತಾರಂತೆ. ಆ ಒಥೆಲೋ ನಾಟಕದ ಕೆಲವು ಸನ್ನಿವೇಶಗಳನ್ನು ಬಹಳ ಸೊಗಸಾಗಿ ಮಾಡ್ತಾರಂತೆ, ನಟಿಸ್ತಾರೆ. ಎಲ್ರಿಗೂ ಬಹಳ ಇಷ್ಟ ಆಗಿಬಿಡುತ್ತೆ. ಆ ಒಥೆಲೋ ನಾಟಕದ ಮುಖ್ಯ ಪಾತ್ರಧಾರಿ ಯಾರಿದ್ದ ಅವನೇ ಬಂದು ಕೈಲಾಸಮನ್ನು ತಬ್ಕೊಂಡು ಎಕ್ಸಲೆಂಟ್ ಅಂತಾನಂತೆ. ಬರ್ನಾಡ್ ಶಾ ಅವರು ಸಾಮಾನ್ಯವಾಗಿ ಯಾರನ್ನೂ ಕೂಡ ಮೆಚ್ಚೋದಿಲ್ವಂತೆ. ಅಂಥವ್ರು ಬಂದು ಕೈಲಾಸಂಗೆ you are an actor ಅಂತ ಹೇಳಿ ಬೆನ್ನು ತಟ್ತಾರಂತೆ.